Yes sir, please tell me what happened.
ಆ- ಅವಾಗ ನಾವು ನಾನು ನನ್ನ ಸಹ ವಕೀಲ ಅರುಣ್, ಆಮೇಲೆ ಕ್ಲೈಂಟ್ ಮಹಾದೇವ್ ಮಾತಾಡ್ತಾ ನಿಂತಿದ್ದು. ಇವ್ರು ಏಕಾಏಕಿ ನಮ್ಮ ಸೋದರ ಮಾವ ರಾಮುವೆ, ಅವಳ ಮಗಳು, ಮಗಳ ಹೆಸರು ಏನಪ್ಪಾ, ಆ, ಚೈತ್ರ ಅಂತ, ಇವ್ರು ಬಂದ್ರು.
ಹ್ಮ್
ಬಂದ್ಬಿಟ್ಟು ಇವ್ರು ಇವ್ರಿಗೂ ನಮ್ಗೂ ಸುಮಾರು ಒಂದ್ ಐದಾರು ವರ್ಷದಿಂದ ಒಂಥರ ಪರ್ಸನಲ್ ಆಗಿ ಈಗೋ ಪ್ರಾಬ್ಲಮ್ ಇದೆ. ಇವ್ರಿಗೂ ನಮಗೂ ಆಗಕ್ಕಿಲ್ಲ.
ಹ್ಮ್ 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 ಹ್ಮ್
ಇವರು ನಮ್ಗೆ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು, ನಮ್ಮ ತಾಯಿ ತೇಜೋವಧೆ ಮಾಡೋದು, ಇದೇ ಬಂದ್ರು ನಾವು ಅವ್ರ ಸಹವಾಸನ ಅವತ್ತಿಂದ ಬಿಟ್ಬಿಟ್ಟಿದ್ದೋ.
ಹ್ಮ್
ನಾನು ಬ್ಯಾಂಗ್ಳೂರ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಲ್ಲಿಂದ ಈಗ ಟೂ ಇಯರ್ಸ್ ಆಯ್ತು ಮೈಸೂರು ಬಂದು ನನ್ನ ಮೈಸೂರು ಬಾರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಇಲ್ಲಿ ನಾನು ನನ್ನ ನಮ್ಮ ವೃತ್ತಿ ಜೀವನನ ಪ್ರಗತಿ ಹೊಂದಾಗ ಇವನ್ ಏನಾರ ಮಾಡಿ ಇದನ್ನ ಕೆಡಿಸ್ಬೇಕು. ಇದು ನನಗೆ ಎರಡನೇ ಬಾರಿ ನನಗೆ ತೇಜೋವಧೆ ಮಾಡಿರೋದು.
ಹ್ಮ್ ಹ್ಮ್
ಫಸ್ಟ್ ಟೈಮ್ ಹಳೆ ಕೋರ್ಟಲ್ ಮಾಡಿದ್ರು ಸುಮಾರು ಒಂದ ಎಂಟು ತಿಂಗಳಿಂದೆ.
ಹ್ಮ್
ಅದನ್ನ ನಾನು ಎನ್ ಸಿ ಆರ್ ಮಾಡ್ತೆ. ಹೆಣ್ಮಕ್ಳು ಕಳಿಸಿದ, ಅವಳು ಇಬ್ರು ಮಕ್ಕಳನ್ನ ಕಳಿಸ್ಬಿಟ್ಟು ಅಲ್ಲಿ ಇದೇ ತರ ಅಸಭ್ಯ ಪದಗಳಿಂದ ಬೈಸ್ಬಿಟ್ಟು ಕಳಿಸಿದ್ರು.
ಹ್ಮ್ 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 ಹ್ಮ್
ನಾನು ಅದನ್ನ ನಾನು ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್, ಇವತ್ತು ಎನ್ ಸಿ ಆರ್ ಅಲ್ಲೇ ಇದೆ, ಅಲ್ಲಿ ಮಾಡಿದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅಶೋಕಪುರಂ ಅಲ್ಲಿ ಒಂದು ಕಂಪ್ಲೇಂಟ್ ಆಯ್ತು.
ಹ್ಮ್
ಅಲ್ಲೂ ಹೋಗಿ ಇದೇ ತರ ಬಂದು ನಮ್ಗೆ ಹೊಸ ಕೋರ್ಟಲ್ಲೂ ಇದೇ ತರ ಮಾಡಿದ್ರು.
ಹ್ಮ್
ಇವತ್ತು ಏಕಾಏಕಿ
ಹ್ಮ್
ಹಿಂಗೆಲ್ಲ ಬಯಕ್ ಶುರು ಮಾಡ್ದ. ನಾನು ಇವೆಲ್ಲ ಬೈಬೇಡ ಹೋಗು ಅಂತ ಹೇಳಿದ್ರು, ಕೇಳ್ತಾ ಇಲ್ಲ. ನಮ್ಮ ಫ್ರೆಂಡ್ ಹೇಳಿದ್ರು, ಬೇಡ ಸ್ನೇಹಿತರೆ ಹೋಗಿ ಸರ್, ಹಿಂಗೆಲ್ಲ ಮಾತಾಡ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಏಕಾಏಕಿ ನನ್ನ ಕುತ್ತಿಗೆ ಪಟ್ಟಿ ಇಟ್ಕೊಂಡ್ಬಿಡದ ಸರ್. ಯಾರೇ ಹೇಳಿ, ಈಗ ಕೋರ್ಟ್, ನಾನು ಕೋರ್ಟ್ ಬಿಚ್ಚಿದ್ರೆ ನಾವು ಯಾರು ಏನು ಅನ್ನೋದಿಲ್ಲ.
ಹ್ಮ್ ಹ್ಮ್
ನೀನ್ ಕೋರ್ಟ್ ಇಟ್ಕೊಂಡು ಕೋರ್ಟ್ ಜೋಬೆಲ್ಲ ಅರ್ಧ ಹಾಕ್ದಾಗ ಯಾವ ವ್ಯಕ್ತಿನಾರು ಹೊಡೆದ್ರೆ ನಮ್ಗೆ ನಾವು ಸುಮ್ನೆ ರಿಟರ್ನ್ ಅವ್ರು ಹೊಡಿತಾ ಇದ್ರೆ ನಾವು ಹೊಡ್ಕೋಬೇಕಂಗಾದ್ರೆ ನಾವು ಸಾಮಾಜಿಕವಾಗಿರ್ತೀವಿ ಅಂದ್ಬಿಟ್ಟು ನಮ್ಗೇನ್ ಗೌರವ ಅನ್ನೋದು ಇರೋದಿಲ್ವಾ?
ಹ್ಮ್ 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 ಹ್ಮ್
ಈಗ ಇವ್ರದ್ದು ಏನೇ ಫ್ಯಾಮಿಲಿ ಡಿಸ್ಪ್ಯೂಟ್ ಇದ್ರು ಮನೇಲಿ ಬಂದು ಚರ್ಚೆ ಮಾಡ್ಬೇಕು, ಇಲ್ಲ ಯಾರಿಗಾರು ಹೇಳ್ಬೇಕು.
ಅಲ್ಲ, ಕೋರ್ಟಿಗೆ ಬಂದು ನಿಮ್ ಜೊತೆ ಮಾತನಾಡ್ಲಿಕ್ಕೆ ನಿಮ್ಗೂ ಅವ್ರಿಗೂ ಏನ್ ಯಾವ ಕಾರಣಕ್ಕೆ ಇದು ಜಗಳ?
ಇವನು ಇವ್ರಿಗೆ ನಮ್ಮದು ಅವ್ರಿಗೂ ತುಂಬಾ ವರ್ಷದಿಂದ ನಮ್ ತಾಯಿ ಕಂಡ್ರೆ ಅವ್ನಿಗೆ ಆಗೋದಿಲ್ಲ, ನನ್ ಕಂಡ್ರೆ ಫಸ್ಟ್ ಆಫ್ ಆಲ್ ಅವಾಗ ಆಗೋದಿಲ್ಲ.
ಹ್ಮ್ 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 ಹ್ಮ್
ಈ ವಿಚಾರಕ್ಕೆ ಕಳೆದ ಐದು ವರ್ಷದಿಂದ ನಮ್ಮ ಮನೇಲಿ ಈ ತರದ ಡಿಸ್ಪ್ಯೂಟ್ ನಡೀತು. ನಾವು ಅವ್ರದ ಸಂಬಂಧಿಕ ವಿಚಾರಕ್ಕೆ ಹೋಗದೆ ಬಿಟ್ಬಿಟ್ಟಿದೀವಿ ನಾವು.
ಓಕೆ.
ನಾವು ಆ ದುಡ್ಡಿನ ವಿಚಾರನ ಯಾವ್ದೋ ದುಡ್ಡು ಕೊಡ್ಬೇಕು ದುಡ್ಡು ಕೊಡ್ಬೇಕು ಅನ್ಕೊಂಡು ನಮಗ್ ಬಂದು ತಲೆ ತಿನ್ನೋದು. ಈ ತರ ಏನು ಜನಗಳಿಗೆ ಏನಂದ್ರೆ ಕ್ರಿಯೇಟ್ ಮಾಡ್ಬೇಕು, ಅವೇರ್ನೆಸ್ ಕ್ರಿಯೇಟ್.
ಏನ್ ದುಡ್ಡು ಸರ್ ಅದು?
ಯಾವ ದುಡ್ಡು ಇಲ್ಲ ಸಾಹೇಬ್ರೆ, ಹೇಳೋದು ಓ ನಮ್ಗೆ ಹಣ ಕೊಡ್ಬೇಕು. ಇಲ್ಲಿ ಏನಾಗುತ್ತೆ ಅಂದ್ರೆ ವಾಸ್ತವ ನಾವು ವಕೀಲರಲ್ವಾ, ನಾವ್ ಏನಂದ್ರು ನಾವ್ ನಾವ್ ರಿಪ್ಲೈ ಮಾಡಂಗಿಲ್ಲ ಜನಗಳಿಗೆ.
ಹ್ಮ್ ಹ್ಮ್
ಅವ್ರು ಏನ್ ಹೇಳಿದ್ರು ಪಬ್ಲಿಕ್ ತಗೊಳತ್ತೆ, ನಾವ್ ಏನಾರು ಹೇಳಿದ್ರು ಪಬ್ಲಿಕ್ ತಗೊಳ್ಳೋದಿಲ್ಲ.
ಹ್ಮ್
ಅದು ನನಗೆ ಮನಸ್ಸಿಗೆ ಬೇಜಾರಾಗಿರೋದು.
ಹ್ಮ್ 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 ಹ್ಮ್
ಈ ತರ ಎಲ್ಲ ಮಾಡಿ ಅವಳು ಆ ಹುಡುಗಿ ನಮಗೆ ಅಲ್ಲೇ ಮಾಡ್ಬೇಕಾದ್ರೆ ನಾವು ಸುಮ್ನೆ ನಿಂತ್ಕೋಬೇಕಂತ ಅಲ್ಲಿ ನೋಡಿ ವಿಡಿಯೋನ ನೀಟಾಗಿ ಗಮನಿಸಿ ನೀವು.
ಹ್ಮ್
ಏ ಹೊಡಿಯದ್ನ ಹೊಡಿ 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 ಹೊಡಿಲಿ ಅಂತ ಹಂಗ ಹೇಳ್ತಾನಲ್ಲ ಪಬ್ಲಿಕ್. ಇದ ಪಬ್ಲಿಕ್ ಪಬ್ಲಿಕ್ ಏನು ಏನಕ್ಕೆ ಆ ಹುಡುಗಿ ಅಲ್ಲೇ ಮಾಡಕ್ ಹೋಗ್ತಾ ಇದೆ ಕತ್ತು ಹಿಂಗೆಲ್ಲ ಇಟ್ಕೊಂಡು ನನ್ ಕೋರ್ಟನ್ನ ಹರಿದಾಕ್ಬೇಕಾದ್ರೆ ಅವ್ರು ಬಂದು ಗುಡ್ಸ್ಕೋಬೇಕು, ವಿಡಿಯೋ ಮಾಡ್ಕೊಂಡು ಜಾಲತಾಣಕ್ಕೆ ಹಾಕ್ಬೇಕು ಹೇಳಿ ಸರ್ ನೀವು.
ಹ್ಮ್ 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 ಹ್ಮ್
ಈಗ ಅವ್ರಿಗೆ ಅನ್ಯಾಯ ಆಯ್ತು ಅಂದ್ರೆ ಕಾನೂನು ಇದೆ ಅಲ್ಲ, ಪಕ್ಕದಲ್ಲಿ ಸ್ಟೇಷನ್ ಇದೆ.
ಹ್ಮ್ ಹ್ಮ್
ಈಗ ನಾವು ಅಲ್ಲೇ ಮಾಡ್ದೋ ನಮ್ಗೆ ಬೈದು ಅಂದ್ರೆ ಪಕ್ಕಕ್ಕೂ ಸ್ಟೇಷನ್ ಕೊಡ್ಬೇಕು. ವಿಡಿಯೋ ಮಾಡ್ಕೊಂಡು ನಡಿ ಹದಿನೈದು ನಿಮಿಷದ ಘಟನೆ ಬಿಟ್ಬಿಟ್ಟಿದ್ದಾರೆ ಸಾಹೇಬ್ರೆ.
ಹ್ಮ್
ಕಳೆದ ಒಂದು ನಿಮಿಷದ ಲಾಸ್ಟ್ ಮೂಮೆಂಟ್ ಇದೆಯಲ್ಲ ಅದನ್ನ ಇವ್ರು ವಿಡಿಯೋ ಮಾಡ್ತಾರೆ ಅಂದ್ರೆ ಅವ್ರು ಹೊಡಿತಾರೆ ಯಾಕೆ ವಿಡಿಯೋ ಮಾಡ್ಲಿಲ್ಲ ಇವರು ಹಂಗಾರೆ?
ಹ್ಮ್
ನಮ್ಗೆ ನಮ್ಮೇಲೆ ಅಲ್ಲೇ ಮಾಡ್ತಿದ್ ಮಗಳುವೆ ಅಪ್ಪನುವೆ ಅಲ್ಲೇ ಮಾಡ್ಬೇಕಾದ್ರೆ ಯಾಕೆ ಮಾಡ್ಲಿಲ್ಲ ಅವರು?
ಹ್ಮ್ ಹ್ಮ್
ಅವರು ಸೂಳೆ ಮಗನೆ ಬೋಳಿ ಮಗನೆ ಅಂತ ಏನ್ ಬೇಕಾದ್ರೂ ಬೈಬೋದಂತೆ ವಕೀಲರಿಗೆ.
ಹ್ಮ್.
ಆ ನಾವು ಅವ್ರಿಗೆ ಏನು ಅನ್ನಂಗಿಲ್ವಂತೆ. ಇದು ಸಮಾಜನ ಸರ್? ಇದು ಇದು ಎಷ್ಟು ಮಟ್ಟಿಗೆ ನ್ಯಾಯ?
ಹ್ಮ್ ಹ್ಮ್
ನನಗೆ ಮೀಡಿಯಾದ ಬಗ್ಗೆ ಗೌರವ ಇದೆ, ಆದ್ರೆ ಯಾವಾಗ್ಲೂ ಹಾಕ್ಬೇಕಾದ್ರೆ ಏನ್ ವಿಚಾರ ತಿಳ್ಕೊಂಡು ನಮ್ಮನ್ನು ಕೇಳಿ ಅವ್ರನ್ನು ಕೇಳಿ, ಯಾರ್ಗ್ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡ್ಸಿ ಅಲ್ವಾ ಸರ್?
ಹ್ಮ್
ಇದು ಒಂದು ಕಾನೂನಿನ ಅಂಗ ಅಲ್ವಾ ಸರ್ ಇದು?
ಹೌದು ವಕೀಲರು, ಇವಾಗ ನಾವು ನಿಮ್ ಜೊತೆ ಸಂಪರ್ಕ ಸಾಧಿಸ್ಲಿಕ್ಕೆ ಕಾರಣನೇ ಅದು, ಒನ್ ಸೈಡೆಡ್ ಸ್ಟೋರಿ ಆಗಬಾರದು.
ನಾನು ಹೇಳೋದು ನನಗೆ ನನಗೆ ಬೇಜಾರು ಸರ್, ನಿಜವಾಗ್ಲೂ ಇದು ವೈರಲ್ ಆಗ್ಬಿಟ್ಟು ನಂಗೆಲ್ಲ ಫೋನ್ ಮಾಡಾಗ ನಂಗೆ ತುಂಬಾ ಬೇಜಾರಾಯ್ತು. ಅಟ್ಲೀಸ್ಟ್ ನನ್ನ ಗಮನಕ್ಕೆ ಒಬ್ಬ ವಕೀಲನಾಗಿದ್ದೀನಿ ನಾನು, ಏನ್ ನಿಮ್ ಸಮಸ್ಯೆ, ಯಾರು ಇವರು, ಪಬ್ಲಿಕಾ, ಕ್ಲೈಂಟಾ, ಇಲ್ಲ ಸಂಬಂಧಿಕರ, ಇನ್ನೊಂದ ಯಾರು ಕೇಳ್ಬೋದಲ್ವಾ?
ಹ್ಮ್ ಹ್ಮ್ ಹ್ಮ್
ಕೇಳಿ ವಿಚಾರ ಮಾಡಿ ಹಾಕ್ಬೇಕಲ್ವಾ ಸರ್?
ಹೌದು. ಇವಾಗ ಹಣದ ವ್ಯವಹಾರ ಹಣದ ವ್ಯವಹಾರ ಅಂತ ಇದ್ರಲ್ಲ, ಅದನ್ನ ಸ್ಪಷ್ಟಪಡಿಸಿ ನಮ್ಗೆ.
ಅವ್ರು ಏನ್ ಸರ್, ಪ್ರಮಾಣ ಸಾಕ್ಷಣ ಯಾವುದೇ ತರದು ಹಣದ ವ್ಯವಹಾರ ಅವ್ರಿಗೂ ನಮಗೂ ಇಲ್ಲ. ನಾನು ಒಬ್ಬ ವಕೀಲನಾಗಿ ಅವನ ಹತ್ರ ಸಾಲ ಮಾಡೋದಾಗ್ಲಿ ಹಣದ ವ್ಯವಹಾರ ಇಟ್ಕೊಳ್ಳೋದಾದ್ರೆ ನಮಗೂ ಏನ್ ಏನಿರುತ್ತೆ ಸರ್?
ಹ್ಮ್ ಹ್ಮ್
ಏನೇ ನಾವು ನಾವು ಇದ್ದಿದ್ರು ಎಲ್ಲ ಆಗಿನ ಕಾಲಕ್ಕೆ ಅಲ್ಲಲ್ಲೇ ಮುಗ್ದೋಗಿರ್ತದೆ.
ಅಲ್ಲ, ಏಕಾಏಕಿ ಬಂದು ಆ ಹೆಣ್ಮಗಳು ಚೈತ್ರ ಮತ್ತೆ ರಾಮ ಅವರು ಇಬ್ರು ಸೇರಿ ಹಲ್ಲೆ ಮಾಡಿದ್ರ ನಿಮ್ಗೆ?
ಏಕಾಏಕಿ ಇಲ್ಲ ಇದು. ಹೌದು ಸರ್, ಇವರು ಪ್ರತಿನಿತ್ಯ ನನ್ನ ತೇಜೋವಧೆ ಮಾಡಿ ಮರ್ಯಾದೆ ಕಳಿಬೇಕು ಅಂತ ಅವತ್ತಿಂದು ಪ್ಲಾನ್ ಅದು, ಇವತ್ತಿಂದಲ್ಲ, ಕಳೆದ ಎರಡು ವರ್ಷದಿಂದ ಇದು ನಡೀತಾನೆ ಇದೆ.
ಹ್ಮ್
ಆದ್ರೆ ನಾವು ಕೋರ್ಟ್ ಅಲ್ಲಿ ಕೆಲಸ ಮಾಡಾಗ ನಮ್ಮ ಕೊಲೀಗ್ಗಳಲ್ಲಿ ನಾವು ಏನಾರು ಅನ್ಕತ್ತಾರೆ ಅಂದ್ಬಿಟ್ಟು ನಾವೇ ದೂರ ಹೋಯ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ದುರಾದೃಷ್ಟ ಏನೋ ಇವತ್ತು ನಮ್ಮ ಟೈಮ್ಗೆ ಈ ತರ ಕ್ರಿಯೇಟಿವಿಟಿ ಆಯ್ತು ಸರ್.
ಹ್ಮ್
ಅದು ನನಗೆ ತುಂಬಾ ನೋವಾಯ್ತು.
ಈಗ ಈ ವಿಡಿಯೋ ಬಿಟ್ಟು ಒಳಗಡೆ ಕರ್ಕೊಂಡೋಗಿ ಮತ್ತೆ ಹಲ್ಲೆ ನಡೆದಿದೆ ಅನ್ನುವಂತಹ ಆರೋಪ ನಿಮ್ದು.
ಹಾ, ಅದನ್ನ ಅದಕ್ಕೆ ಹೇಳೋದು, ನಮ್ಮ ಕ್ಯಾಮ್ರಾದಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅವ್ರು ಏನೇನು ಕೆಟ್ಟದಾಗಿ ಬೈದಿದ್ದಾರೆ, ನಮ್ಮ ವಕೀಲರ ಮುಂದೆ ನಮ್ಮ ಮೇಲೆ ಅಲಿಗೇಷನ್ ಏನೇನ್ ಮಾಡಿದ್ದಾರೆ, ಅದೆಲ್ಲ ವಿಡಿಯೋಗಳು ಇರುತ್ತೆ, ಅದೆಲ್ಲ ತಕ್ಕಿ ನೋಡ್ಬೇಕಲ್ಲ.
ಹ್ಮ್
ಅಲ್ಲೇ ಈಗ ಅಲ್ಲಿಂದ ಬಂದು ನಮ್ಮ ವಕೀಲರೆಲ್ಲ ನಮ್ ಕರ್ಕೊಂಡು ಒಳಗಡೆ ಹೋದ್ರು ನಾವು ಹೊರಟೋದು ಹೊರಟೋಗ್ ನಮ್ಮ ಪಾಡ ನಾವು ಒಳಗಡೆ ಹೋದ ಕೋರ್ಟ್ ಅಲ್ಗೆ.
ಹ್ಮ್
ಇವ್ರು ಕೋರ್ಟ್ ಅಲ್ಲಿಗೆ ಬಂದ ಹುಡುಗಿ ಕೆಟ್ಟದಾಗೆಲ್ಲ ಬೈತಿದ್ರು ಸುಧಾ ನಮ್ಮ ವಕೀಲರು ಆಯ್ತು ಸುಮ್ನಿರಿ ಅಂತ ನಮ್ಗೆ ಹೇಳಿದ್ರೆ ಹೊರತು ಅವ್ರಿಗೆ ಯಾರಿಗೂ ಹೇಳಲಿಲ್ಲ.
ಹ್ಮ್
ಯಾಕಂದ್ರೆ ಕೇಳೋ ಪರಿಸ್ಥಿತಿ ಅವ್ರಿಗೆ ಇರೋದಿಲ್ಲ.
ಹ್ಮ್
ಅದಕ್ಕೆ ನಮ್ಮ ನಮ್ಮಲ್ಲಿ ಏನ್ ಮಾಡಿದೀವಿ ಈಗ, ಪ್ರತಿ ಒಂದು ಕೋರ್ಟ್ ಹಾಲಲ್ಲೂ ಸಿ ಸಿ ಟಿವಿ ಪ್ರತಿ ಒಂದು ಇದ್ರಲ್ಲೂ ಹಾಕಿದೀವಿ. ಒಳಗಡೆ ಅಲ್ಲೇ ನಡೆದಿದೆ ಅನ್ನೋದಕ್ಕೆ ಅದ್ರ ದಾಖಲೆ ಇರ್ಬೇಕಲ್ಲ ಸರ್, ಅದನ್ನ ನೋಡ್ಬೇಕು, ಗಮನಿಸ್ಬೇಕು. ಆ ದಾಖಲೆ ನೋಡಿ ನಮ್ಮಲ್ಲಿ ಮಾಡ್ಲಿಕ್ಕೆ ನೋಡಿ ಸರ್, ನಾವು ಅನ್ಯಾಯ ಮಾಡಿದ್ರೆ, ನಾವು ಒಬ್ಬರ ಮೇಲೆ ಪ್ರಚೋದನೆ ಮಾಡಿ ಹೊಡೆದಿದ್ರೆ ನಮ್ಗೆ ಶಿಕ್ಷೆ ಆಗ್ಲಿ ಸರ್.
ಹ್ಮ್ ಹ್ಮ್
ಆದ್ರೆ ಅವರು
ಈಗ ಆ ಹೆಣ್ಣು ಮಗಳಿಗೆ ಬ್ಲಡ್ ಬಂದಿದೆ, ರಕ್ತ ಬಂದಿರೋಂಗೆ ಹಲ್ಲೆ ನಡೆದಿದೆ ಅನ್ನುವಂತ ಆರೋಪ.
ಸರ್ ನನ್ ನನ್ ನಂದೆಲ್ಲ ಕಿತ್ಕೊಂಡು ಮುಖ ಕಿತ್ಕೊಂಡ್ರೆ ಈ ಈ ತರದೆಲ್ಲ ಮಾಡ್ಕೊಂಡ್ ಬರ್ತಾರಲ್ಲ, ಇದು ಇದ ಹೊಡೆದ್ರೆ ಒಬ್ರಿಗೆ ಹಲ್ಲೆ ಮಾಡಿದ್ರೆ ಯಾವ ತರ ಹಲ್ಲೆ ಆಗುತ್ತೆ ಅಂತ, ಕೈಯಿಂದ ಹೊಡೆದ್ರೆ ಏನ್ ಹಲ್ಲೆ ಆಗುತ್ತೆ, ದೊಣ್ಣೆಯಿಂದ ಹೊಡೆದ್ರೆ ಯಾವ ತರ ಆಗುತ್ತೆ, ಮುಖ ಕಿತ್ಕೊಂಡ್ರೆ ಯಾವ ತರ ಆಗುತ್ತೆ, ಎಲ್ಲವೂ ಸೆನ್ಸಿಟಿವ್ ವಿಚಾರ ಅಲ್ವಾ ಸರ್ ಅದು.
ಹ್ಮ್ ಹ್ಮ್ ಹೌದು.
ಇವ್ರಿಗೆ ಹೆಂಗ್ ಬೇಕಂಗ್ ಒಂದೊಂಚೂರು ಕಿತ್ಕೊಂಡ್ ಬಂದ್ಬಿಟ್ರೆ ಹಂಗಾರೆ ನನಗ್ ಕಿತ್ಕೊಳಕ್ ಬರಲ್ವಾ ಸರ್? ನನಗ್ ನೋವಾಗಿರ್ತದೆ, ನನಗ್ ಅರ್ಥ ಹೋಗಕ್ ಬರೋದಿಲ್ವಾ ಈ ತರ
ಹ್ಮ್ ಹ್ಮ್ ಈಗ ಅಶೋಕಪುರಂ ಪೊಲೀಸ್ ಸ್ಟೇಷನ್ ನಲ್ಲಿ ತಮ್ಮ ಮೇಲೆ ಪ್ರಕರಣ ದಾಖಲಾಗುವಂತಹ ಸಂಭವ, ಅದ್ರ ಬಗ್ಗೆ?
ಸರ್? ಪ್ರಕರಣನ ನಾನು ಅಶೋಕಪುರಂಗೆ ಅವ್ರು ಹೋಗಿದ್ದ ಸಂದರ್ಭದಲ್ಲೂ ನಾನು ಹೋಗಿದ್ದೆ, ವಿಕ ನಿಖರವಾಗಿ ಹೇಳಿ ಬಂದಿದ್ದೀನಿ.
ಹ್ಮ್ ಹ್ಮ್
ನೋಡಿ, ನೀವು ಕಂಪ್ಲೇಂಟ್ ತಗೋಬೇಕಾದ್ರೆ ನನ್ನ ಗಮನಿಸಿ, ನನ್ನ ಕರ್ಕೊಂಡ್ ಬನ್ನಿ, ನನ್ನ ಎನ್ಕ್ವೈರಿ ಮಾಡಿ, ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್
ಅವ್ರ ಕಂಪ್ಲೇಂಟ್ ನ ಎರಡು ತುಲನೆ ಮಾಡಿ, ಎರಡು ಇದಿತ್ತು ಅಂದ್ರೆ ಎರಡರಲ್ಲೂ ಎಫ್ I R ಮಾಡಿ, ನನ್ಗೇನ್ ಬೇಜಾರೇನಿಲ್ಲ. ನಾವು ಅನ್ಯಾಯ ಮಾಡಿದ್ರೆ ನ್ಯಾಯಾಲಯ ಇದೆ, ನಮ್ಗೆ ಶಿಕ್ಷೆ ಕೊಡ್ಲಿ.
ಹ್ಮ್ ಹ್ಮ್
ಅವರು ನನ್ನ ತೇಜೋವಧೆ ಮಾಡಿ, ಯಾರು ಆ ಮೀಡಿಯಾದಲ್ಲಿ ನನ್ನ ತೇಜೋವಧೆ ಮಾಡಕ್ಕೆ ಎಲ್ಲ ವಿಡಿಯೋ ಮಾಡ್ಕೊ ಬಂದ್ರು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಕಾನೂನಲ್ಲಿ ಎಲ್ಲರಿಗೂ ಒಂದು ಗೌರವ ಅಲ್ವಾ ಸರ್?
ಹೌದು.
ಕಾನೂನಿಗೆ ಫಸ್ಟ್ ನಾನು ಗೌರವ ಕೊಡ್ತೀನಿ. ನಮಗೆ ನ್ಯಾಯಾಲಯ ಇದೆ, ಮೀಡಿಯಾ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಸಾಕ್ಷಿಗಳಿದೆ.
ಹ್ಮ್ ಹ್ಮ್ ಹ್ಮ್
ನಾವು ತಪ್ಪು ಮಾಡಿದೀವಿ ಅಂತ ಒಂದೇ ಒಂದ್ ಸಣ್ಣ ಇತ್ತಂದ್ರೆ ನಾನು ನೀವು ಕೇಳಿದ್ಕೆ ನಾನು ಒಪ್ಕೋತೀನಿ.
ಹ್ಮ್
ನಾನು ವಕೀಲನಾಗಿ ಖಂಡಿತ ನಿಮ್ಗೆ ಪಬ್ಲಿಕ್ ಆಗಿ ಕ್ಷಮೆ ಕೇಳ್ತೀನಿ ನಾನು.
ಹ್ಮ್
ಆದ್ರೆ ನನಗೆ ಅವಮಾನ ಆಗಿದ್ರೆ ಸಾಹೇಬ್ರೆ ನನಗೆ ಸಪೋರ್ಟ್ ಮಾಡಿ.
ಹ್ಮ್ ಖಂಡಿತ ಸರ್, ಇವಾಗ ಪಬ್ಲಿಕ್ ನ್ಯೂಸೆನ್ಸ್ ಅನ್ನೋದಿದೆಯಲ್ಲ,
ನನ್ನ ಇವತ್ತು ನನ್ನ ಇವತ್ತು ಏನ ನನಗೇನ್ ಬೇಜಾರಾಗ್ತಿರೋದಂದ್ರೆ, ಇವತ್ತು ಸಾವಿರಾರು ವಕೀಲರ ಮುಂದೆ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರು ನಮ್ ನಮ್ ನೋಡ್ಬೇಕಾದ್ರೆ ನಮ್ ಬಗ್ಗೆ ಏನ್ ಅನ್ಕೊಳ್ಳೋದಿಲ್ಲ ಅಲ್ಲ, ಅವ್ರ ಮುಂದೆ ನಮ್ ಇಮೇಜ್ ಎಷ್ಟು ಹಾಳಾಯ್ತು, ನಮ್ ವಕೀಲ ಕಾಪಾಡ್ತಾ.
ಹೌದು ಹೌದು. ಈಗ ಆಮೇಲೆ ಜವಾಬ್ದಾರಿಯುತವಾದಂತಹ ಓರ್ವ ವಕೀಲ ಪಬ್ಲಿಕ್ ನ್ಯೂಸೆನ್ಸ್ ಒಳಗಡೆ ಪಾತ್ರಧಾರಿ ಆಗ್ಬಿಡುವಂಥದ್ದು ಎಲ್ಲ ಒಂದ್ ಕಡೆ ಸರಿಯಲ್ಲ ಅಂತ ಅನ್ಸುತ್ತೆ.
ಹಾ, ಎಸ್ ಅಲ್ವಾ, ಎಷ್ಟು ನೋವಾಗುತ್ತೆ ಹೇಳಿ ಅಲ್ಲ. ನನ್ಗೆ ನನಗ್ ನೋವಾಗಿದ್ದೇನೆ. ನಾವು ನಾನು ಬಟ್ಟೆ ಹಾಕಿದೀನಿ, ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ, ಕೋರ್ಟ್ ಅಲ್ಲಿ ಪ್ರೊಸೀಡಿಂಗ್ಸ್ ಮಾಡ್ಕೊಂಡ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಇಂಥ ಸಮಯದಲ್ಲಿ ನಮಗ್ ಬಂದು ಹಿಂಗ್ ತೇಜೋವಧೆ ಮಾಡ್ತಾರಲ್ಲ, ಅದು ಸಂಬಂಧಿಕರಾಗಿ ಇದೆಷ್ಟು ಬಟ್ ಸರಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಕ್ಲೈಂಟ್ ಅಲ್ಲ, ಹಾ, ಅವ್ರು ಇನ್ನೊಬ್ರು ಯಾರೋ ಪಬ್ಲಿಕ್ ಅಲ್ಲ, ಪಬ್ಲಿಕ್ ಜೊತೆ ಜಗಳ ಆಡಿದಾರೆ, ಮಿಸ್ಬಿಹೇವ್ ಮಾಡಿದಾರಪ್ಪ ಅಂದ್ರೆ ಏನನ್ನದ.
ಹ್ಮ್
ಇವರು ಉದ್ದೇಶಪೂರ್ವಕವಾಗಿ ಇವತ್ತು ಕೋರ್ಟ್ ಹತ್ರ ಬಂದು ನಮ್ಗೆ ಈ ತರ ಮಾಡಿ ಅವಮಾನ ಮಾಡಿದ್ರಲ್ಲ ಸರ್, ಇದೆಷ್ಟು ಮಾಡಿ ಇದು ಯಾರ ಹತ್ರ ಹೇಳ್ಕೊಳ್ಳೋದು ನಾವು? ಅವ್ರ ಪಬ್ಲಿಕ್ ಹೇಳ್ತಾರ ಯಾರು ರೀ ಹೆಣ್ಮಕ್ಳು ಸರ್ ಅವ್ರು ಹೊಡಿತಾ ಇದಾರಲ್ಲ ಅಂದ್ರೆ ರೀ ಅವ್ರು ಹೊಡಿಲಿ ಬಿಡ್ರಿ ಅಂದ್ರೆ ಇದೇನ್ ಸರ್ ಇದು? ಹಂಗಾರೆ ಅವ್ರು ಹೊಡಿಲಿ, ನಾವು ಸುಮ್ ನಿಂತ್ಕೋಬೇಕು ಹಂಗಾದ್ರೆ. ಅವ್ರು ಎಲ್ಲಿ ಬೇಕಾದ್ರೂ ಕತ್ತುಪಟ್ಟಿ ಇಡಬಹುದು, ಯಾವ ಕೋರ್ಟ್ ಬೇಕಾದ್ರೂ ಅರ್ಧ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕರಿ ಕೋಟಿಗೆ ಬೆಲೆ ಇಲ್ವಾ ಸರ್?
ಏ ವಕೀಲರಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಏನರ್ಥ?
ನಾವ್ ಹಾಕೋದ್ ಯಾಕೆ ಸರ್ ಅದನ್ನ? ನಮ್ಮ ಹೌದು, ನನ್ನ ಕರಿ ಕೋಟ್ನ ಬಿಚ್ಚಿ ಅವ್ರು ಅಲ್ಲೇ ಮಾಡಿದ್ರೆ ನಂಗೇನ್ ಬೇಜಾರಾಗ್ತಿತ್ತಿಲ್ಲ. ನಾನು ಕರಿ ಕೋಟ್ ಹಾಕಿರೋ ಸಂದರ್ಭದಲ್ಲಿ, ನ್ಯಾಯಾಲಯದಲ್ಲಿ ವರ್ಕ್ ಮಾಡ್ತಿರೋ ಸಂದರ್ಭದಲ್ಲಿ ಇವರು ನಮ್ಮ ಮೇಲೆ ಹಲ್ಲೆ ಮಾಡ್ತಾರಲ್ಲ, ಎಷ್ಟು ಮಟ್ಟಿಗೆ ಸರಿ?
ಹ್ಮ್ ಹ್ಮ್ ನಿಮ್ಮ ಮುಂದಿನ ನಡೆ ಏನು?
ಏನಿಲ್ಲ ಸರ್, ನಂದು ಕಾನೂನಿನ ಹೋರಾಟ. ಈಗ ನಾನು ಅಶೋಕಪುರಂ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ನಾನುವೇ ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್ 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 ಹ್ಮ್
ಮುಂದಿನ ವಿಚಾರಣೆ ಅವ್ರು ಏನ್ ಮಾಡ್ತಾರೆ ನೋಡ್ತೀವಿ. ಅವ್ರು ಏನ್ ಮಾಡಿದ್ರು ನಾವು ಅದಕ್ಕೆಲ್ಲ ತಲೆ ಬಾಗ್ತೀನಿ ಸರ್.
ಹ್ಮ್ ಹ್ಮ್
ನನ್ನ ಅವರು ಎಫ್ I R ಮಾಡಬೇಡಿ, ಇನ್ನೊಂದ್ ಮಾಡ್ಬೇಡಿ, ಮತ್ತೊಂದ್ ಮಾಡ್ಬೇಡಿ, ಎರಡು ತನಿಖೆ ಮಾಡಿ, ಎರಡು ಕಡೆನೂ ಸಮಗ್ರವಾಗಿ ತನಿಖೆ ಮಾಡಿ, ಸಾಕ್ಷಿಗಳು ಯಾರಿದ್ದಾರೆ ಅಲ್ಲಿ ಕರೆಸಿ.
ಹ್ಮ್ ಹ್ಮ್
ಮಾಡಕ್ಕಿಂತ ಮುಂಚೆ ಒಂದು ಎಫ್ I R ಮಾಡೋದು ತುಂಬಾ ಈಸಿ, ಆದರೆ ಅದಕ್ ಮಾಡಕ್ಕಿಂತ ಮುಂಚೆ ಎರಡು ಕಡೆನೂ ಎನ್ಕ್ವೈರಿ ಮಾಡಿ, ಘಟನೆ ಹೇಗ್ ನಡೀತು, ಏನಾಯ್ತು, ಯಾರ್ ಬಂದ್ರು, ಯಾರ್ ಏನಾಯ್ತು, ಅಲ್ಲೆಲ್ಲ ಇದ್ದಾರೆ, ಸಾಕ್ಷಿಗಳ ಸಮ್ಮುಖದಲ್ಲೇ ನಡೆದಿದೆ ಅದು.
ಹ್ಮ್ ಹೌದು.
ಯಾರೋ ವೈಯಕ್ತಿಕವಾಗಿ ಎಲ್ಲೋ ನಿಂತ್ಕೊಂಡು ಆಗಿರೋ ಘಟನೆ ಅಲ್ಲ ಅದು, ಪಬ್ಲಿಕ್ ಅಲ್ಲಿ ಆಗಿರೋದು, ನಮ್ಮ ಕೋರ್ಟ್ ಬಾಗ್ಲಲ್ಲಿ ಆಗಿರೋದು ಅದು.
ಹ್ಮ್ ಹ್ಮ್
ಬಾಗ್ಲ ಬಂದ
ಅಂದ್ರೆ ವಿಡಿಯೋ ಮಾಡಿರುವಂತದ್ದು ಉದ್ದೇಶಪೂರ್ವಕವಾಗಿ ಅಂತೀರಾ?
ಸರ್ ಉದ್ದೇಶಪೂರ್ವಕವಾಗಿ ಇದು ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ, ತುಂಬಾ ಉದ್ದೇಶಪೂರ್ವಕವಾಗಿ ಮಾಡಂತದ್ದು. ಆ ಫ್ಲಾಗ್ ಅಲ್ಲಿ ಬಿಡ್ಸಿದ್ರು ಜಗಳ ಆ ಹುಡುಗಿ ನಮ್ಮ ಮೇಲೆ ಹಲ್ಲೆ ಮಾಡ್ತಿದಾಗ ಎಳಕಂಡ್ ಸೈಡ್ ನಿಲ್ಸ್ಕೋಬೇಕು. ಯಾಕಮ್ಮ ಹುಡುಗರ ಜೊತೆ ವಕೀಲರ ಮೇಲೆ ಗಲಾಟೆ ಮಾಡ್ತೀನಿ, ನಿಲ್ಸ್ಕಮ್ಮ, ನಿನ್ಗೆ ಕಾನೂನು ಇದೆ ಅಂತ ನಿಲ್ಸ್ಬೇಕೇ ಹೊರತು ಹಾ ಹೊಡಿಲಿ ಬಿಡಿ ಹೊಡಿಲಿ ಬಿಡಿ ಅಂತ ಅನ್ಬಾರ್ದು ಪಬ್ಲಿಕ್ ಅಲ್ಲಿ.
ಹಾ, ಹೌದು.
ಆತರ ಅನ್ಬಾರ್ದು ಸರ್, ಯಾರೇ ಆಗ್ಲಿ ನಿಲ್ಸ್ಬೇಕು, ಜಗಳ ಆಗ್ತಿರೋದನ್ನ ತಡೆಗಟ್ಟಬೇಕು, ವಿಡಿಯೋ ಮಾಡಬಾರ್ದು.
ಹ್ಮ್
ನಾನು ಹೇಳ್ತೇನೆ, ವಿಡಿಯೋ ಏನಕ್ಕೆ ಮಾಡ್ತೀರಾ, ಘಟನೆ ಏನ್ ನಡೆದಿದೆ ನಮ್ಗೆ ಹೇಳಿದೀನಿ ನೋಡಿ, ಅಲ್ಲಿ ಘಟನೆ ಏನ್ ನಡೆದಿದೆ ಅಂತ ಫಸ್ಟ್ ತಿಳ್ಕೊಳ್ಳಿ ನೀವು, ಆಮೇಲೆ ಉಳ್ದಿದ್ ಮಾಡೋಣ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅನ್ಯಾಯ ಆಗಿದ್ರೆ ಆಗ್ಲಿ, ನನಗಾಗಿದ್ರೆ ಆಗ್ಲಿ. ಅಲ್ಲಿ ನಮ್ಮ ಈಗ ನಮ್ಮ ಅಸೋಸಿಯೇಷನ್ ಇಲ್ವಾ, ನಾನು ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಬೋದಲ್ಲ.
ಹೌದು ಹೌದು.
ಏಕೆ ನಾನು ವಕೀಲ ಆಗ್ಬಿಟ್ಟು ನಮ್ಗೆ ವಕೀಲ ಸಮುದಾಯ ಸಪೋರ್ಟ್ ಮಾಡ್ಬಿಡುತ್ತಾ? ನಾನು ಅನ್ಯಾಯ ಮಾಡ್ಬಿಟ್ಟಿದ್ರು ಖಂಡಿತ ನಮ್ಮ ವಕೀಲ ಸಮುದಾಯ ಯಾವತ್ತುವೆ
ಗೌರವಾನ್ವಿತವಾದಂತಹ ಬಾರ್ ಅಸೋಸಿಯೇಷನ್ ಇದೆ.
ಸರ್, ನಮ್ಮ ಮೈಸೂರ್ ಬಾರ್ ಅಲ್ಲಿ ನಾನು ನಾನ್ ಹೇಳ್ತೀನಿ, ನಮ್ಮ ಮೈಸೂರ್ ಬಾರ್ ರೆಸ್ಪೆಕ್ಟ್ ಬಾರ್ ಇನ್ಯಾವ್ದು ಇಲ್ಲ. ಯಾರಿಗೆ ಅನ್ಯಾಯ ಆಗಿರ್ಲಿ, ವಕೀಲರೇ ಮಾಡಿದ್ರು ತಪ್ಪನ್ನ ಖಂಡಿಸ್ತಾರೆ, ಇನ್ನೊಬ್ರು ಮಾಡಿದ್ರು ಖಂಡಿಸ್ತಾರೆ.
ಖಂಡಿತ. ಖಂಡಿತ.
ಅದರಿಂದ ನಾನ್ ನಾನು ಅವ್ರ ಮೇಲೆ ಹಲ್ಲೆ ಮಾಡಿದ್ದೀನಿ ಅಂದ್ರೆ ನನ್ನ ವಕೀಲ ಸಮುದಾಯ ಕೊಟ್ಟಿದ್ರೆ, ನಮ್ಮ ಅಧ್ಯಕ್ಷರಿದ್ರು, ನಮ್ಮ ಸೆಕ್ರೆಟರಿ ಇದ್ರು, ಪದಾಧಿಕಾರಿಗಳಿದ್ದಾರೆ, ನಮ್ಮ ಹಿರಿಯ ವಕೀಲರಿದ್ದಾರೆ, ಯಾಕಪ್ಪ ಹಿಂಗ್ ಮಾಡಿದೆ ಅಂತ ನನಗೆ ಬುದ್ಧಿ ಹೇಳೋರು, ಇಲ್ಲ ನಂಗೆ ಶಿಕ್ಷೆ ಕೊಡ್ತಿದ್ರು ಸರ್ ಅವರು.
ಹ್ಮ್
ಇವ್ರು ಏಕಾಏಕಿ ಹಿಂಗ್ ಹಲ್ಲೆ ಮಾಡ್ಬಿಟ್ಟು ಹಿಂಗ್ ಮೀಡಿಯಾದಲ್ಲಿ ಹಾಕ್ತಾರಲ್ಲ, ಎಷ್ಟು ಮಟ್ಟಕ್ಕೆ ಸರಿ ಇದು?
ಹ್ಮ್ ಹ್ಮ್
ಅದು ನನಗೆ ನೋವಾಗಿರೋದು ಸರ್.
the Eden ಈ ಈಡನ್ಸ್ ನ್ಯೂಸ್ ನಲ್ಲಿ ನಮಗೆ ಲಭ್ಯವಾದಂತಹ ಮಾಹಿತಿ ಹಿನ್ನೆಲೆಯಲ್ಲಿ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ದೀವಿ. ಆ ಕಾರಣಕ್ಕಾಗಿಯೇ ನಾನು ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಎರಡು ಸೈಡೆಡ್ ಸ್ಟೋರಿಗಳನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ದಯವಿಟ್ಟು sir, thank you sir, thank you.
ಸಾಮಾಜಿಕ ಸ್ವಾಸ್ಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮದು ಬಯಾಸ್ ಸುದ್ದಿವಾಹಿನಿಯಲ್ಲ, ಹಂಗಾಗಿಯೇ
ಹೌದು ಖಂಡಿತ, ಅದು ನನಗೆ ತುಂಬಾ ನೋವಾಯ್ತು sir.
ಏನ್ ಸಮಸ್ಯೆ?
Thank you very much ನೀವು ಒಂದು ಫೋನ್ ಮಾಡಿದ್ಕೆ.
hmm
ಘಟನೆ ಬಗ್ಗೆ ಇನ್ನೊಂದ್ಸರಿ ಪರಿಶೀಲನೆ ಮಾಡಿ. ವಾಸ್ತವ ಇಷ್ಟೇ ಸರ್, ಯಾವಾಗ್ಲೇ ಆಗ್ಲಿ ಒಂದ್ ಸೈಡ್ ನ ರಿಪೋರ್ಟ್ ಮಾಡಬಾರ್ದು. ನಾನ್ ಹೇಳಿದೀನಿ ಇದು ಸತ್ಯ, ಇದ್ರಲ್ಲಿ ಯಾವುದೇ ಸೈಡ್ ಸಣ್ಣ ಉರುಳಿಲ್ಲ ಅವ್ರದ್ದು. ಏನಾರ ಹೇಳ್ಕೊಳ್ಳಿ, ನಾನು ಸತ್ಯವಾಗಿದ್ದೀನಿ. ನನ್ನ ಆತ್ಮರಕ್ಷಣೆ ಮಾಡೋದು ಕೋರ್ಟ್ಗೆ ವಕೀಲರ ಮೇಲೆ ಹಲ್ಲೆ ಮಾಡಬಾರ್ದು. ಯಾರೇ ಆಗ್ಲಿ, ಹೆಣ್ಮಗ್ಳೇ ಆಗ್ಲಿ, ಹೆಣ್ಮಕ್ಳಿಗೆ ಗೌರವ ಇದೆ.
ಖಂಡಿತ ಹೌದು.
ಹೆಣ್ಮಕ್ಳು ಹೇಗಿರ್ಬೇಕು? ಸೌಜನ್ಯ ಇರ್ಬೇಕು. ಅವ್ರ ತಂದೆ ನಾನು ಜಗಳ ಆಡ್ತಾ ಇದ್ರೆ ಅದಕ್ಕೆ ಕಾನೂನಿದೆ.
ಹ್ಮ್ ಹ್ಮ್
ಯಾರಿಗಾರು ಹೇಳ್ಬೋದು, ನೋಡಿ ನಮ್ ತಂದೆ ಹೊಡೆಯಕ್ ಬರ್ತಾ ಇದಾರೆ ಇವ ಇವರು ಅಂತ ಹೇಳ್ಬೋದು.
ಹೌದು.
ನೀನೇ ಹಲ್ಲೆ ಮಾಡ್ಬೋದು ಹಂಗಾದ್ರೆ?
ಹ್ಮ್ ಹ್ಮ್ ಹ್ಮ್
ಹೋಳಿ ಮುಂದೆ ಅವ್ರಿಗೆ ಹೆಂಗೆ ಇಲ್ಲ ಬೈದಿದೆ ನೋಡಿ ಅಲ್ಲಿ.
ಹ್ಮ್ ಹ್ಮ್
ಅವ್ಳು ಅವ್ರು ಬೈದಿದ್ ಯಾರು ರೆಕಾರ್ಡ್ ಮಾಡೋದಿಲ್ವಂತೆ.
ಹ್ಮ್
ನಾವೇನಾರ ಅಂದ್ರೆ ನಾವ್ ಅನ್ಬೇಕಂತ. ಇದು ನಮ್ಮ ನಮ್ಮ ನಾವೇನ್ ಮಾಡೋದು, ನಾವು ಆ ಸ್ಥಾನದಲ್ಲಿ ಇದೀವಲ್ಲ, ಏನು ಮಾಡಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಸಾಮಾನ್ಯ ಜನಗಳ ತರ ಆಕ್ಕಾಗಲ್ಲ.
ಅಂದ್ರೆ ನಿಮಗೂ ಮತ್ತು ಈ ಈ ಪ್ರಕರಣ ನಡೀತಲ್ಲ, ಏನ್ ಚೈತ್ರ ಮತ್ತು ರಾಮ್ ಅವರ ನಡುವೆ ನಿಮಗೂ ಮತ್ತು ಅವರಿಗೆ ವಾದ ವಿವಾದದ ವಿಷಯದಲ್ಲಿ ಅಥವಾ ಫಿರ್ಯಾದಾರಿಕೆ ವಿಚಾರದಲ್ಲಿ ಅಥವಾ ಕೇಸಿನ ವಿಚಾರವಾಗಿ ಸಂಬಂಧ ಅಲ್ಲ.
ಈಗ ಎಸ್ ಸರ್, ಹೌದು. ಇಲ್ಲ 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 ಇವ್ರು ಯಾರು ಇಲ್ಲ, ಅವ್ರ ವೈಯಕ್ತಿಕ ನಮ್ಮ ಸ್ವಂತ ನಮ್ಮ ತಾಯಿಯ ತಮ್ಮ ತಮ್ಮನ್ ಮಗಳು, ನನ್ನ ಸ್ವಂತ ತಮ್ಮನ್ ಮಗಳು ಅವಳು.
ಓಕೆ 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 ಇದೊಂದು ಇದೊಂದು ಕೌಟುಂಬಿಕ ಕಲಹ ಅಷ್ಟೇ.
ಅದರಿಂದ ನಮಗೆ ಬೇಜಾರಾಯ್ತು. ಕಲಹ ಕಲಹ ಕೌಟುಂಬಿಕ ಕಲಹ, ದ್ವೇಷ, ನನ್ನ ತೇಜೋವಧೆ ಮಾಡ್ಬೇಕನ್ನೋ ಇಂಟೆನ್ಷನ್ ಅಷ್ಟೇ. ಇಲ್ಲಿ ನೋಡಿ ಸರ್, ಟಿವಿ ನ್ಯೂಸ್ ಅಲ್ಲಿ ಹೊಡಿತಾ ಇರ್ತಾರೆ ಮಹಿಳೆಗೆ ಅವಶ್ಯ ಶಬ್ದ. ಅವ್ರು ಅವರು ಮಹಿಳೆ ಬೈತಾ ಇರೋದ್ರ ಬಗ್ಗೆ ಯಾಕೆ ಇದ್ ಮಾಡೋದಿಲ್ಲ?
ಹೌದು.
ಅವ್ರ ಮಹಿಳೆ ಬೈತಾ ಇರೋದು ಯಾಕೆ? ವಕೀಲ ವರ್ತನೆ ಸಾರ್ವಜನಿಕ ಆಕ್ರೋಶ, ಯಾರು ಆಕ್ರೋಶ ಮಾಡಿದ್ರು ಅಲ್ಲಿ ಯಾರಿದ್ದಾರೆ ವಿಟ್ನೆಸ್ ಹೇಳಿ. ಎಲ್ಲರ ವಕೀಲ ಸಮುದಾಯ ಇದೆ, ನಮ್ಮ ಸ್ನೇಹಿತರಿದ್ದಾರೆ, ಕ್ಲೈಂಟ್ಗಳಿದ್ದಾರೆ, ಕೇಳಿ ಯಾರು ಇದ್ ಮಾಡಿದ್ರು ಅಂತ.
ಹ್ಮ್ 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 ಹ್ಮ್
ಈ ತರ ಎಲ್ಲ ಮೀಡಿಯಾದಲ್ಲಿ ಬರಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ದಯವಿಟ್ಟು ನಾನ್ ಕೇಳೋ ರಿಕ್ವೆಸ್ಟ್ ಕೈ ಮುಗಿದು, ಒಬ್ರ ಬಗ್ಗೆ ಮಾಡ್ಬೇಕಾದ್ರೆ ವಕೀಲರು ಅಂದ್ರೆ ಒಂದು ಸಮಾಜನ ಕಾಪಾಡಕ್ ನಿಂತಿರೋರು ನಾವು.
ಹ್ಮ್.